ಮಾಡೋದ್ರಲ್ಲಿ ಒಂದಾಗಿದೆ. ಎರಡನೇದು, ಪರಿಸರ ಸಂರಕ್ಷಣಾ ಸಂಖ್ಯೆ 176ಕ್ಕೆ ಹೋಗಿದೆ. ಸೊ ಇದು ಏನು ಖೇದಕರ ಸಂಗತಿ ಅಂದರೆ, ನಾವು ಹಿಂಗೆ ಮುಂದುವರೆದ ಹೋಗ್ಬಿಟ್ರೆ ಪ್ಲಾಸ್ಟಿಕ್ ಗುಡ್ಡಗಳು ಹೆಚ್ಚಿಗೆ ಆಗ್ತಾ ಹೋಗ್ತಿದೆ. ಪ್ಲಾಸ್ಟಿಕ್ ತ್ಯಾಜ್ಯ ಭಾರತದಲ್ಲಿ ಭಾಳ ಆಗ್ತಾ ಹೋಗ್ತಾ ಇದೆ. ಸೊ ಅದಕ್ಕೆ ರೀಸೈಕ್ಲಿಂಗ್ ಮಾಡದೇ ಇರೋದ್ರಿಂದ ಇದು ಆಗ್ತಾ ಇದೆ ಅಂತ ನಮ್ಮ ಅನಿಸಿಕೆ. ಮತ್ತು ಇನ್ನೊಂದು, ನೀವೆಲ್ಲ ದಿವಸ ಸುದ್ದಿ ಮಾಡ್ತೀರಿ, ಟಿವಿ ಎಲ್ಲ ಗೊತ್ತಿದೆ, ವಾಯು ಮಾಲಿನ್ಯ ಸಿಕ್ಕಾಪಟ್ಟೆ ಆಗಿದೆ ಭಾರತದಲ್ಲಿ. ಬರೀ ದೆಹಲಿ ಒಂದೇ ಅಲ್ಲ, ಗ್ಯಾಸ್ ಚೇಂಬರ್ ಆಗಿಬಿಟ್ಟಿದೆ. ಅದಕ್ಕೆ ನಾನು ಇದು ಒತ್ತಾಯ ಏನು ಮಾಡ್ತಾ ಇದ್ದೀನಿ ಅಂದರೆ, ಎಲ್ಲ ಇರ್ಬೋದು, ಬಟ್ ಮೇನ್ ತ್ಯಾಜ್ಯವನ್ನೇ ಸರಿಯಾಗಿ ರೀಸೈಕ್ಲಿಂಗ್ ಮಾಡಲಾರ್ದಕ್ಕೆ ಇದು ಕಾರಣ ಅಂತ ನಾನು ಅನ್ಕೋತಾ ಇದ್ದೀನಿ. ಅದಕ್ಕೆ ನಮ್ಮ ಮಾನ್ಯ ಸುಪ್ರೀಂ ಕೋರ್ಟ್ ಅವರು ನಮಗೆ ಒಂದು ಆರ್ಡರ್ ಮಾಡಿದ್ದಾರೆ. ಏನಂದರೆ, ಸಂವಿಧಾನ 20, 14 ಪರಿಚ್ಛೇದದಲ್ಲಿ ಏನು ಮೂಲಭೂತ ಹಕ್ಕು ಇದಾವ, ಇದು ಹವಾಮಾನ ವೈಪರೀತ್ಯ ಪ್ರಶ್ನೆ ಕೇಳೋದು ಅದೊಂದು ನಮ್ಮ ಮೂಲಭೂತ ಹಕ್ಕು ಅಂತ. ಆ ಹಕ್ಕಿನಿಂದ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ಎಲ್ಲರಿಗೂ ಪತ್ರ ಬರಿತಾ ಇದ್ದೀನಿ. ಸನ್ಮಾನ್ಯ ಆನರೇಬಲ್ ಪ್ರೆಸಿಡೆಂಟ್ ಅವರಿಗೆ, ಉಪರಾಷ್ಟ್ರಪತಿಯವರಿಗೆ ಮತ್ತು ಪ್ರಧಾನಮಂತ್ರಿಯವರಿಗೆ ಮತ್ತು ಮಾನ್ಯ ಲೋಕಸಭಾ ಸ್ಪೀಕರ್ ಅವರಿಗೆ ಮತ್ತು ಇದೇನು ಸಂಸದೀಯ ವ್ಯವಹಾರ ಸಚಿವರಿಗೆ ಮತ್ತು ಇವತ್ತು ಹೋಗಿ ಇವರಿಗೆ ಪತ್ರ ಕೊಡ್ತಾ ಇದ್ದೀನಿ. ಯಾರಿಗೆ? ನಮ್ಮ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ಪರ್ಸನಲ್ ಆಗಿ ಅವ್ರಿಗೆ ಖುದ್ದಾಗಿ ಈ ಪತ್ರ ಬರ್ತಿದ್ವಿ. ಅದು ಕನ್ನಡದ ರೂಪದೊಳಗೆ ನಿಮ್ಗೆ ಕೊಡ್ತಾ ಇದ್ದೀವಿ. ಇಂಗ್ಲೀಷಲ್ಲಿ ಎಲ್ಲರಿಗೂ ಕಳಿಸಿದ್ದೀನಿ ನಿಮ್ಗೆ ಎಲ್ಲ ದೆಹಲಿ ಸನ್ಮಾನ್ಯ ಇವರಿಗೆಲ್ಲ, ಹಾನರೇಬಲ್ ಅವ್ರಿಗೆ. ಸೊ ಇದು ಕಾರಣ ಇಷ್ಟೇ, ನಮಗೆ ನಾವೇನಿವತ್ತು ಪರಿಸರದೊಳಗೆ ನಾವು ಏನು ನಾವು ಇವತ್ತು ಮಣ್ಣಿನಲ್ಲಿ ಬೆಂದು ಹೋಗ್ತಾ ಇದ್ದೀವಿ, ನಮ್ಮ ಮಾನವ ಜನಾಂಗ ಬೆಂದು ಹೋಗ್ತಾ ಇದೆ. ನೀವು ಈಗ ನೀವೇನು ನೀವು ಬಂದಿದ್ದೀರಿ, ನಿಮ್ಮ ಇದು ಸೇವೆ ಏನಿದೆಯಲ್ಲ, ನಮ್ಮ ಎಲ್ಲರಿಗೂ ನಿಮ್ಮಿಂದ ಮೂಲಕ ಎಲ್ಲರಿಗೂ ಗೊತ್ತಾಗಲಿ ಏನು ನಡೀತಾ ಇದೆ ಭಾರತದಲ್ಲಿ ಅಂತೇಳಿ ಇವತ್ತು ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ಅದು ಮತ್ತು ಇನ್ನೊಂದು ಏನು ಬರೆದಿದ್ದೀನಿ ಅಂದರೆ, ನಾವು ಮಾನ್ಯ ಉಪರಾಷ್ಟ್ರಪತಿಯವರಿಗೆ, ಈಗೇನು ಸಂಸತ್ ಅಧಿವೇಶನ ನಡೀತಾ ಇದೆ, ಚಳಿಗಾಲ ಅಧಿವೇಶನ, ಆ ಅಧಿವೇಶನದೊಳಗೆ ವಿಸ್ತೃತವಾಗಿ ಚರ್ಚೆ ಮಾಡ್ರಿ. ಯಾಕೆ ಪ್ಲಾಸ್ಟಿಕ್ ಒಂದು ತ್ಯಾಜ್ಯ ನಂಬರ್ 1 ಆಗಿದೆ ಭಾರತ ವಿಶ್ವದಲ್ಲಿ? ಎರಡನೇದು, ಪರಿಸರ ಸಂರಕ್ಷಣೆ ಯಾಕೆ 176ಕ್ಕೆ ಇಳಿದಿದೆ? ಇನ್ನೊಂದು ವಾಯು ಮಾಲಿನ್ಯ, ಇನ್ನು ಜಲ ಮಾಲಿನ್ಯ ಇದೆ, ವಾಯು ಮಾಲಿನ್ಯ ಏನು ಬರ್ತಾ ಇದೆ, ಅದನ್ನು ಯಾಕಾಗಿದೆ, ವಿಸ್ತೃತವಾಗಿ ಚರ್ಚೆ ಮಾಡಿ. ನಾನೊಂದು ಎಷ್ಟೊಂದು 11 ಕ್ವಶನ್ ಹಾಕಿದ್ದೀನಿ. ಇದು ಎಲ್ಲ ಜನ ದಿನಾಲೂ ಏನು ನಡೀತಾ ಇದೆ, ಅದೇ ಎಲ್ಲರಿಗೂ ಗೊತ್ತಿರೋದು. ಇವ್ರೇನೋ ಒಂದು 2019ರಲ್ಲಿ ಒಂದು ಆಮದು ಮಾಡೋದನ್ನು ನಿಷೇಧ ಮಾಡಿದ್ರಿ ಭಾರತ ಸರ್ಕಾರ. ಬಟ್ ಕ್ರಮೇಣ ಒತ್ತಾಯ ಯಾರ್ದೋ.